Hello, welcome to Suggi Channel. ಈಗ ನಾವೆಲ್ಲ ಹೌದು, ನಾವು ಸ್ವಲ್ಪ ಸ್ವಲ್ಪ ದಿವಸ, ತುಂಬ ದಿವಸ ಆಯಿತು ವ್ಲಾಗ್ ಮಾಡದೆ.
ನಂತರ.
ಈಗ ನಾವೊಂದು ಪ್ರೋಗ್ರಾಮ್ಗೆ ಹೊರಟಿದ್ದೇವೆ. ಈ ಚೆರಿದ್ದು ಸ್ಕೂಲಿದ್ದು ಇವತ್ತು school day.
Annual day.
Annual day ಅಂದರೆ Saint Mary's school, Kinnigoli school day ಇದೆ, ಆ್ಯನ್ಯುವಲ್ ಡೇ ಫಂಕ್ಷನು. ಅದಕ್ಕೆ ನಾವೀಗ ಹೊರಟಿದ್ದೇವೆ. ಸೊ ಈಗ ಹೋಗ್ತಿದ್ದೇವೆ. ಈಗ ಅಲ್ಲಿ ನಮ್ಮ ಕಟೀಲಲ್ಲಿ ವಿನೋದ್ ಮತ್ತು ಅಂಕಿತ ಸಿಗ್ತಾರೆ, ಅವರೊಟ್ಟಿಗೆ ನಾವು ಹೋಗೋದು. ಮತ್ತು ಅಂಕಿತ ಸಿಗ್ತಾರೆ, ಅಲ್ಲಿದ್ದಾರೆ, ಅವ್ರು ವೆಯ್ಟ್ ಮಾಡ್ತಿದ್ದಾರೆ. ಅಲ್ಲಿ ಸಿಗುವ ನಾವು. Okay, so see you guys.
ಇಲ್ಲಿ ನೋಡಿ, ಶಾಲಾ ಮಕ್ಕಳಿಗೆಲ್ಲ ಇವಾಗೆಲ್ಲ ಪ್ರವಾಸದೆಲ್ಲ ಒಂದು ಸೀಸನ್ ನೋಡಿ. ಎಲ್ಲ ಶಾಲೆ, ಎಲ್ಲ ಕಡೆಯ ಶಾಲೆಯ ಮಕ್ಕಳು ಎಲ್ಲ ನೋಡಿ ಬರ್ತಾ ಇದ್ದಾರೆ. ಲೇಟ್.
ಹಾಂ, ಇಲ್ಲಿ ಇದ್ದಾರೆ, ರೆಡಿ ಇದ್ದಾರೆ.
ನಾವು ರೆಡಿ ಆಗಿದ್ದೇವೆ. ನಮ್ಮನ್ನು ತುಂಬಾ ಕಾಯಿಸಿಬಿಟ್ಟಿದ್ದಾರೆ.
ಹೌದು, ತುಂಬ.
ಕೋಪದಲ್ಲಿದ್ದೇನೆ, ಆದ್ರೂ ಪರವಾಗಿಲ್ಲ, ಎಂಜಾಯ್, ಬನ್ನಿ.
ಹಾಗೇನಿಲ್ಲ, ನಾವೇನು ಲೇಟ್ ಆಗಿಲ್ಲ, ಕರೆಕ್ಟ್ ಬಂದಿದ್ದೇವೆ. ಇವರು ಬೇಗ ಬಂದಿದ್ದಾರೆ ಅಷ್ಟೇ.
ನಾವು ನನ್ನ ತಂದೆಯನ್ನು ಇಲ್ಲಿ ಬಿಡ್ಲಿಕ್ಕೆ ಇತ್ತು, ಹಾಗೆ ನಾವು ಸ್ವಲ್ಪ ಬೇಗ ಬಂದದ್ದು.
ಹಾಂ, ಈಗ ಇಲ್ಲಿಂದ ನಾವು ಓಡ್ತಿದ್ದೇವೆ ಒಟ್ಟಿಗೆ. ಹೋಗ, ಅಲ್ಲಿ ಸಿಗುವ, ಸ್ಕೂಲ್ ಹತ್ರ ಸಿಗುವ. ನಾವೀಗ ಲೊಕೇಶನ್ಗೆ ಬಂದ್ವಿ. ಈಗ ಸ್ಕೂಲ್ ಹತ್ರ, ಚೆರಿದ್ದು ಸ್ಕೂಲ್ ಹತ್ರ. ಓ ಬಾಬಾ.
ನಮ್ಮ ಹಾಸ್ಪಿಟಲ್.
ಓ ಬಾಬಾ, ಸ್ಕೂಲ್ ಇರ್ನ ಅಲ್ಪನಾ? ಹಾಂ, ಓಕೆ. ಅಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ ಬ್ಲಾಕ್, ಅಂದರೆ ಫುಲ್ ಗಾಡಿ ಇದೆ. ತುಂಬ ಜನ ಬಂದಿದ್ದಾರಲ್ಲ ಹಾಗೆ.
ನಾವೀಗ ಹೋಗುದು ನೋಡಿ, ಸ್ಕೂಲ್ ಬಂತು. ಇವೆಲ್ಲ future high school primary. Old ಮನ್ಪೈ.
Ground ಅಯ್ಯ. ನೋಡಿ, ಸ್ಕೂಲಲ್ಲಿ ಎಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಆಗ್ತಾ ಉಂಟು ಚೆರಿಷಂದು.
No, not yet, but I want to become successful.
Then, who is successful in the nation?
There are many.
Will you give me the tips to become successful?
Well, it's not a piece of cake. The journey to becoming successful is very hard. There are many steps to be taken before you actually reach success.
Will you tell me the steps to reach success?
Sure. Students from our school, class 4 to 8, will be performing an English skit, The Key to Success. Wait and watch.
Are you all ready to watch it? So let us start.
I will lead you to a definite aim in life. I will be your guiding light and help you make decisions and face challenges. I will drive you to do better in life. I will be the wind.
Good morning, dear students.
Good morning, ma'am.
In today's class, let us learn regarding success. Dear students, success is simple, but it's not easy. May I come in, ma'am? Yes, come in. Why are you late, Digant? Sorry, ma'am. I was a bit lazy today. I woke up late. Digant, laziness hinders growth. You won't
I
Yes, ma'am. Can anyone name some great personalities who achieved success through hard work?
APJ Abdul Kalam and Sachin Tendulkar.
Very good, Delton. Anyone else?
Ratan Tata, Amitabh Bachchan.
Excellent. These individuals exemplify success. Ma'am, what's the key to their success? Students, do you really want to know the secret? Yes, ma'am. Let me show you the way to.
I am good habit. If you want to change the world, start by cultivating good habits.
Confidence empowers us to face challenges with resilience. Listen carefully to the message.
Hi, I am Confidence. Confidence is about trusting yourself.
Every failure teaches you something. Winners are not those who never fail, but those who never quit.
Okay, children, I hope.
ನಾವೀಗ ಹೋಗುದು, ನಂಗೆ ಹಸಿವು ಆಗ್ತಿದೆ. ರಿಷಬ್ ದುಬ್ಬೆ.
ನಮ್ದು ಆಯ್ತು, ನಾವು ಹೊರಡ್ತಾ ಇದ್ದೇವೆ.
ಆಯ್ತು, ಯಾವ ಸಾಂಗ್ ಬರ್ಬೋದು.
ಎಂತ ಸಾಂಗ್ ತೆಕ್ಕೊಡ್ಬೇಕಾ?
ಈ ಪಾತ್ರದ ಪ್ರಯೋಜನ ಹೆಚ್ಚತ್ತ ಚೆಪ್ಪುನಾಗ ಪೋಪುನ.
ನಾವು ಈಗ ಸ್ಕೂಲ್ ಡೇಗೆ ಹೋಗಿ ರಿಟರ್ನ್ ಬರ್ತಾ ಇದ್ದೇವೆ. ನಮ್ಮದು ಪ್ರೋಗ್ರಾಮ್ ಎಲ್ಲ ನೋಡಿ ಆಯಿತು. ಈಗ ನಮಗೆ ಹೊಟ್ಟೆ ಎಲ್ಲ ಹಸಿತಾ ಉಂಟು, ಏನಾದರೂ ತಿನ್ನುವಂತ ಹೋಗ್ತಾ ಇದ್ದೇವೆ.
ಇವಾಗ ನೋಡಿ, ಇವಾಗ ನಮ್ಮನ್ನು ಮಂಗೆ ಮಾಡಿ ಐಸ್ ಕ್ರೀಮ್ ತಿಂದು ನಮ್ಗೆ ಕೂಡ.
ನಮಗೆ ಕೊಡುದಿಲ್ಲ ಎಲ್ಲ, ಅವಳಿಗೆ ತಿನ್ಲಿ, ಮಗು ತಿನ್ಲಿ. ಅವಳಿಗೆ ಇದಿಲ್ಲ, ಚಿಕನ್ ಕಬಾಬ್ ಇಲ್ಲ ಅವಳಿಗೆ.
ನೋಡಿ, ಕೂಗುದು, ಪಚ ಪಚ ಮಾಡ್ತಾನೆ, ಕೊಗ್ಗು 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 ಅಂತ. ನಮ್ಗೆ ಕೊಡ್ತಲ್ಲ.
ನೋಡಿ, ಮದುಮಗಳು ಇಳಿತಿದ್ದಾಳೆ ಕಾರಿಂದ.
ಇವಾಗ ಐಸ್ ಕ್ರೀಮ್ ಇನ್ನೂ ಮುಗಿಲಿಲ್ಲ ಇವತ್ತು. ಭಾರಿ ಜೋರಾಗಿದ್ದಾಳೆ, ಐಸ್ ಕ್ರೀಮ್ ಬೇಕಂತ ಇವಳು. ಮತ್ತೆ ನಾವು ಇಲ್ಲಿ ಬಂದ್ವಿ, ಹೋಟೆಲ್ ಸ್ವಾದ್ ಅಂತ.
ಚೆರಿಶ್ ವೇಟ್ ಮಾಡ್ತೀನಿ.
ಚೆರಿಶ್ ತಕ್ಕ ಟಿಕ್ಕ ವೇಟ್ ಮಾಡ್ಕೊಂಡು ಅಲ್ಲೇ ಟಿಕ್ಕ ಇದ್ದೀನಿ ಗೊತ್ತಿತ್ತು.
ಬಾಬು, ದಾದೈತೆ ದಾದ ಕಾಪು ನೀರು. ಆಮ ಇಲ್ಲ ಮುಂಡ್ರೆ ಅಪ್ಪುಜಿ ನಿಕ್. ಎಲ್ಲ ಖಾಲಿ, ಎಲ್ಲ ತಿಂದು ಎಲ್ಲ ಖಾಲಿ ಆಯ್ತು.
ಈಗ ಜಾಸ್ತಿ ತಿನ್ನದ್ದು ನಾನೇ. ನಾನು ಮತ್ತು ಚೆರಿಶ ಜಾಸ್ತಿ ತಿಂದದ್ದು. ಮತ್ತು ನನ್ನ ಅಣ್ಣ ಅತ್ತಿಗೆ ಮತ್ತು ನನ್ನ ಅರವತ್ತ ಏನು ತಿನ್ನಲಿಲ್ಲ. ಮತ್ತು ನನ್ನ ಹೆಂಡತಿ ಅದು ಏನಿಲ್ಲ, ನಾನು ಬಾಯಿ ಕೊಟ್ಟದ್ದು. ಮತ್ತು ಲಾಸ್ಟಿಗೆ ತಿನ್ನಲಿಲ್ಲ ನಾನು ಮತ್ತೆ ಚೆರಿಶ ಮಾತ್ರ. ಇವರು ನಮ್ಮ ಕಾಕ, ತುಂಬ ಪ್ರಾಯದವರು, ನಮಗೆ ಅವರಿಗೆ ತುಂಬ ಮರ್ಯಾದೆ ಕೊಡ್ತೇವೆ ನಾವು. ತುಂಬ ತುಂಬ ಪಾಪದವರು ಇವರು ಅಷ್ಟೇ. ಹೌದು.
ಹೊಟ್ಟೆ ಫುಲ್ ಆಯ್ತು ಇವಾಗ. ಶ್ವಾಸ ತೆಗಿಲಿಕ್ಕೆ ಆಗುದಿಲ್ಲ. ನಾನು ಫಸ್ಟ್ ಟೈಮ್ ತಿಂದದ್ದು.
ಹಲೋ ಗೈಸ್, ಇಲ್ಲಿ ನಾವು ಇದು ಕಟೀಲಿಂದ ಮೂರ್ಕಾವೇರಿಗೆ ಹೋಗುವಾಗ ಇಲ್ಲಿ ಮಿಡ್ಲಲ್ಲಿ ಒಂದು ಹೋಟೆಲ್ ಸಿಗ್ತದೆ.
ಸ್ವಾದ್ ಹೋಟೆಲ್.
ಹೋಟೆಲ್ ಸ್ವಾದ್ ಅಂತ. ನಾವು ಇಲ್ಲಿ ಒಳ್ಳೆ ಫುಡ್ ಇದೆ. ಮಧ್ಯಾಹ್ನ ಸಹ ಊಟ ಇದೆ, ಸಂಜೆ ಹೊತ್ತಿಗೆ ಫಾಸ್ಟ್ ಫುಡ್ ಎಲ್ಲ ಇದೆ.
ಮಧ್ಯಾಹ್ನ ಊಟ ಎಲ್ಲ ಉಂಟು.
ಮಧ್ಯಾಹ್ನ ಊಟ, ಬೆಳಿಗ್ಗೆ ಕಾಲ ತಿಂಡಿದೆ. ಮಧ್ಯಾಹ್ನ ಊಟ ಮತ್ತು ಸಂಜೆ ಹೊತ್ತಿಗೆ ಫಾಸ್ಟ್ ಫುಡ್ ಎಲ್ಲ ಇದೆ. ಟೇಸ್ಟ್ ಒಳ್ಳೆ ಇದೆ. ಈ ಕಡೆ ಬರೋಗೊಮ್ಮೆ ಟ್ರೈ ಮಾಡಿ. ಇದು ಕಟೀಲಿಂದ ಕಿನ್ನಿಗೋಳಿಗೆ ಹೋಗುವಾಗ ಮಧ್ಯದಲ್ಲಿ ಸಿಗ್ತದೆ. ಮಾರಾಡ್ಕ ಅಂತ ಇದೆ ಇಲ್ಲಿ ಪ್ಲೇಸ್.
ಸ್ವಾದ್, ಸ್ವಾದ್.
ಹೋಟೆಲ್ ಸ್ವಾದ್ ಅಂತ ಮಾರಾಡ್ಕ ಪ್ಲೇಸ್ ಹೆಸರು ಅದು. ಓಕೆ, ಇವಾಗ ಸಬ್ಸ್ಕ್ರೈಬ್ ಮಾಡ್ತಿದ್ದಾರೆ ನಮ್ಮದು ಚಾನಲನ್ನು. ಸೊ ನೀವು ಸಬ್ಸ್ಕ್ರೈಬ್ ಮಾಡಿ Suggi Channel. Okay, thank you.
Like ಮಾಡಿ, ಫಾಲೋ ಮಾಡಿ.
ನೋಡಿ, ಇದೆ ಗೈಸ್ ಹೋಟೆಲ್ ಸ್ವಾದ್ ಅಂತ. ಫುಡ್ಡೆಲ್ಲ ಒಳ್ಳೆ ಇದೆ.
ಸಣ್ಣ ಹೋಟೆಲ್, ಆದರೆ ಶುಚಿ ರುಚಿಯಾಗಿದೆ. ಶುಚಿತ್ವ ಯಾವುದಕ್ಕಿಂತ ಕೂಡ ಮೊದಲು ಇಂಪಾರ್ಟೆನ್ಸ್ ಶುಚಿತ್ವಕ್ಕೆ ಕೊಡಬೇಕು.
ನೈಟಲ್ಲಿ ಹೂ ಕುಯ್ತಾ ಇದ್ದಾಳೆ ಬೆಳಿಗ್ಗೆಗಂತೆ. ಈಗ ನೈಟ್ ಹೂ ಕುಯ್
ಇವಳು ಹೂ ಕೊಯ್ಯುವುದು.
ನಾಳೆ ಬೆಳಿಗ್ಗೆಗೆ ಈಗ ಕೊಯ್ತಿದ್ದಾಳೆ. ಈಗ ಗಂಟೆ 10:30 ಆಯಿತು.
ಅವರಿಗೆ ಕೊಡ್ಲಿಕ್ಕೆ.
ಹಾಂ, ಇವರು ಈಗ ಗಿಫ್ಟ್.
ಇವ್ರದ್ದು ಶೇಲೆ ನೋಡಿ, ಶೇಲೆ. ಹಾ ಹಾ.
ಬಾಕಿಲ್ ಬಾಡಿ ಅಡೆ ಬೀದಿ ಬಲಿ.
ನಾವು ಇವತ್ತು ಸ್ಕೂಲಿಗೆಲ್ಲ ಹೋಗಿ ಬಂದದ್ದು, ಮತ್ತೆ ತಿಂದೆಲ್ಲ ಬಂದದ್ದು. ಈಗ ಹೊಟ್ಟೆ ಎಲ್ಲ ಫುಲ್ ಆಗಿದೆ ನೋಡಿ. ಇವೆಲ್ಲ ಸ್ಕೂಲಿಗೆ ಹೋದದ್ದು.
ಈಗ ಹೊಟ್ಟೆಯಲ್ಲೆಲ್ಲ ಗುಳುಗುಳು ಅಂತ ಆಗ್ತಾ ಉಂಟು, ಇರ್ಬೇಕು.
ಇವಲ್ ಸ್ಕೂಲಲ್ಲ, ಇವಲ ಪ್ರೈಮರಿ ಮತ್ತು ಹೈಸ್ಕೂಲ್ ಸ್ಕೂಲ್. ಇವಲ್ದು ಜನವರಿ.
ಸ್ಕೂಲಿಗೆ ಹೆಸರಿಗೆ ಮಾತ್ರ ಹೋದದ್ದು. ಅಲ್ಲೆಲ್ಲ ಇದು ಜಾರು ಬಂಡಿ, ಅದರಲ್ಲೆಲ್ಲ ಕೂರ್ಲಿಕ್ಕೆ, ಮತ್ತೆ ಐಸ್ ಕ್ರೀಮ್ ತಿನ್ಲಿಕ್ಕೆ, ಅದಕ್ಕೆಲ್ಲ ಅವಳು ಸ್ಕೂಲ್ ಡೇಗೆ ಹೋಗೋದು. ಮತ್ತೆ ಅಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ನೋಡ್ಲಿಕ್ಕೆ ಹೋಗುದಲ್ಲ. ಅವಳಿಗೆಲ್ಲ ಅಲ್ಲಿ ಜೊತೆ ಸಿಕ್ಕರೆ ಆಯ್ತು. ಮತ್ತೆ ಅವಳ ಕ್ಲಾಸ್ನವರೆಲ್ಲ ಸಿಕ್ಕಿದ್ರು, ಮತ್ತೆ ಅವರೊಟ್ಟಿಗೆ ಓಡಿದ್ದೆ. ಮತ್ತೆ ನಮಗೆ ಸಿಗ್ಲೇ ಇಲ್ಲ ಇವಳು.
ಆಯ್ತು, ಇವತ್ತು ನಮ್ಮ ಲಾಗನ್ನು ಎಂಡ್ ಮಾಡ್ತಿದ್ದೇವೆ.
ಮತ್ತೆ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮಗೆ ಸಪೋರ್ಟ್ ಮಾಡಿ.